ಪೇಶ್ವೆಗಳಿಗೂ ನಡೆದಂಥ ಯುದ್ಧ ಅದು ಸಾಮಾಜಿಕ ನ್ಯಾಯಕ್ಕಾಗಿ ನಡೆದಂಥ ಯುದ್ಧ. ಈ ನೆಲದ ಅಕ್ಷರವಂಚಿತ ಸಮುದಾಯಗಳಿಗೆ ಅಕ್ಷರಕ್ಕಾಗಿ ನಡೆದಂಥ ಯುದ್ಧ. ಈ ನೆಲದ ಅವಕಾಶ ವಂಚಿತ ಸಮುದಾಯಗಳಿಗೆ ಅವಕಾಶಕ್ಕಾಗಿ ನಡೆದಂಥ ಯುದ್ಧ. ಈ ಸಮುದಾಯದ ಸ್ವಾಭಿಮಾನಕ್ಕಾಗಿ ನಡೆದಂಥ ಯುದ್ಧ. ಆ ಕಾರಣಕ್ಕಾಗಿ ಆವತ್ತಿನ ಪೇಶ್ವೆಗಳಿಗೂ ಮತ್ತು ದಲಿತರಿಗೂ ನಡೆದಂಥ ಯುದ್ಧದಲ್ಲಿ 23 ಜನ ಮಹರ್ ಸೈನಿಕರು ಹುತಾತ್ಮರಾಗ್ತಾರೆ. ಆ ವೀರ ಯೋಧರನ್ನು ನಾವು ಸ್ಮರಿಸುವ ಮೂಲಕ ಇವತ್ತು ಅವರ ಋಣದ ಫಲಾನುಭವಿಗಳು ನಾವು. ಆ ಕಾರಣಕ್ಕಾಗಿ ಅವರ ಸ್ಮರಣೆಯ ದಿನವನ್ನು, ಆ ದಲಿತರ ವಿಜಯೋತ್ಸವ, ಅದು ಶೋಷಿತ ಸಮುದಾಯಗಳ ವಿಜಯೋತ್ಸವ, ಅದು ಸ್ವಾಭಿಮಾನಿಗಳ ವಿಜಯೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಸ್ಮರಿಸುವ ಮೂಲಕ ನಾವು ಹೊಸ ಇತಿಹಾಸವನ್ನು ಕಟ್ಟುವ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿದ್ವಲ್ಲ, ಆ ಆಶಯಗಳನ್ನು, ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ನಾವಿವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಸ್ಫೂರ್ತಿಯನ್ನು ಪಡೆದಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಒಂದು ಹೋರಾಟಕ್ಕೆ ತ್ಯಾಗ ಬಲಿದಾನಗಳನ್ನು ಮಾಡಿದಂಥ ಅನೇಕ ಹಿರಿಯರನ್ನು, ಇವತ್ತು ನಮ್ಮ ಹಿರಿಯರಾದಂಥ ಲಕ್ಷ್ಮೀನಾರಾಯಣ್ ನಾಗವಾರ ಇವರು ಅಸುನೀಗಿದ್ದಾರೆ. ಅವರನ್ನು ಸಹ ಸ್ಮರಿಸ್ಕೊಳ್ಳೋ ಮುಖಾಂತರ ಇವತ್ತು ನಮ್ಮ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಮುಂದೆ ನಾವು ಸ್ವಾಭಿಮಾನದ ಬದುಕನ್ನು ಬದುಕಲಿಕ್ಕೆ ನಮ್ಮ ಚಳುವಳಿಗಳನ್ನು ಮತ್ತಷ್ಟು ಗಟ್ಟಿಯಾಗಿ ಕಟ್ಟುವ ಮೂಲಕ ರೈತರು, ದಲಿತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವ ಜನರನ್ನು ಒಳಗೊಳ್ಳುವ ರೀತಿಯಲ್ಲಿ ಒಂದು ಪ್ರತಿರೋಧದ ಚಳುವಳಿಯನ್ನು ಈ ನಾಡಿನಲ್ಲಿ ಹುಟ್ಟಾಕಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಚಳುವಳಿಗಳನ್ನು ಕಟ್ಟಲಿಕ್ಕೆ ಮುನ್ನಡೆ ಬರೀತಿದ್ದೀವಿ.
ಸರ್, ಕೆಲವು ಪಟ್ಟಭದ್ರ ಹಿತಾಸಕ್ತಿ ಈ ಹೋರಾಟನೇ ಸುಳ್ಳು ಅನ್ನೋ ಆರೋಪ ಇದೆ ಸರ್.
ಚರಿತ್ರೆಯ ಒಳಗಡೆ ಹುದುಗಿರುವಂಥ ಸತ್ಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೆಗೆದು ತೋರಿಸಿದ್ದಾರೆ. ಅದು ಇತಿಹಾಸದ ದಾಖಲೆಗಳಲ್ಲಿ ದಾಖಲೆ ಇದೆ. ಇವತ್ತಿಗೂ ನೀವು ಕೊರೆಗಾವ್, ಪೂನಾದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿ ಕೊರೆಗಾವ್ ಅನ್ನೋ ಊರಿದೆ. ಭೀಮಾ ನದಿ ಹರಿತಾ ಇದೆ ಅಲ್ಲಿ. ಆ ಭೀಮಾ ನದಿಯ ಪಕ್ಕದಲ್ಲಿ ಈ ಸ್ತೂಪ ಕಟ್ಟಿದ್ದಾರೆ. ಈ ಸ್ತೂಪ ಕಟ್ಟಿರುವಂಥದ್ದು ಅಲ್ಲಿ ನಮಗೆ ಚರಿತ್ರೆಯ ಸತ್ಯ ಕುರುಹುಗಳು ಇವತ್ತಿಗೂ ಇದೆ. ಇವತ್ತು ಲಕ್ಷಾಂತರ ಜನ ಅಲ್ಲಿ ಹೋಗಿ ಇವತ್ತು ಆ ವೀರಯೋಧರನ್ನು ಸ್ಮರಿಸ್ತಾ ಇದ್ದಾರೆ. ಅಂಬೇಡ್ಕರ್ ಬದುಕಿರುವಷ್ಟು ದಿನವೂ ಜನವರಿ 1ನೇ ತಾರೀಕು ಅಲ್ಲಿ ಹೋಗಿ ಆ ವೀರ ಯೋಧರನ್ನು ಸ್ಮರಿಸಿ ಬರ್ತಾ ಇದ್ದರು. ಈ ಚರಿತ್ರೆಯ ಒಳಗಡೆ ಹುದುಗಿ ಹೋಗಿರುವಂತಹ ಸತ್ಯ ಘಟನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ತೆಗೆದು ಹೊರ ಜಗತ್ತಿನ ಮುಂದಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಕೆಲವು ಕೋಮುವಾದಿ ಶಕ್ತಿಗಳು ಈ ದೇಶದ ಚರಿತ್ರೆಯನ್ನು ತನಗಿಷ್ಟ ಬಂದ ರೀತಿಯಲ್ಲಿ ಬರ್ಕೊಂಡ್ರಲ್ಲ, ಅವರಿಗೆ ಈ ನಿಜವಾದ ಚರಿತ್ರೆ ಒಂದು ರೀತಿ ಅಸಹನೆ ಅನ್ನಿಸ್ತದೆ, ಅದು ಸುಳ್ಳು ಅನ್ನಿಸ್ತದೆ. ಆದರೆ ಸತ್ಯವಾದ ಚರಿತ್ರೆಯನ್ನು ಸಿಂಹಗಳೇ ಸಿಂಹಗಳ ಚರಿತ್ರೆಯನ್ನು ಬರೀಲಿಕ್ಕೆ ಸಾಧ್ಯ ಅನ್ನೋದು ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಚರಿತ್ರೆ ನಮಗೆ ಸ್ವಾಭಿಮಾನವನ್ನು, ಗೌರವವನ್ನು ಮತ್ತು ಘನತೆಯ ಬದುಕನ್ನು ಕಟ್ಟಲಿಕ್ಕೆ ನಮಗೆ ಸ್ಫೂರ್ತಿ ಆಗ್ತದೆ ಅಂತ ನಮಗೆ ಹೆಮ್ಮೆ ಇದೆ.